ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ
Hello.
Sir, Tata Intra V ten ಇದು ಕಳಿಸ್ಕೊಟ್ರು ಗಾಡಿ.
ಹೌದು.
ಮಾಡಲ್ ಎಷ್ಟು ಗಾಡಿ?
ಏನು ಹೇಳಿ?
ಗಾಡಿ ಮಾಡಲ್?
ಗಾಡಿ ಮಾಡಲ್ ಇಪ್ಪತ್ತೊಂದು.
Ownership?
Ownership single owner.
Documents ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ
ರನ್ನಿಂಗ್?
ಹಾ, ಗಾಡಿ ರನ್ನಿಂಗ್ ಅಲ್ಲೇ ಇದೆ.
ಎಷ್ಟಾಗಿದೆ ರನ್ನಿಂಗು?
ರನ್ನಿಂಗು ಒಂದು ಅರವತ್ತೆರಡು ಸಾವಿರ ಕಿಲೋಮೀಟರ್ ಹಾಕಿದೀನಿ ನೋಡ್ರಿ ಫೋಟೋ.
ಲೋನ್ ಐತನ ಗಾಡಿ ಮೇಲೆ?
ಹಾ, ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ.
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ತೊಟ್ಟಿ ಎಲ್ಲ ಚೆನ್ನಾಗೈತೆ ಹಿಂದ್ಗಡೆ?
ಹಾ, ತೊಟ್ಟಿನೂ ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ರಾಮದುರ್ಗ ತಾಲೂಕು,
ಹ್ಞೂ
ಕಡ್ಲಿಕೊಪ್ಪ ಅಂತ.
ಅರ್ಲಿಕೊಪ್ಪ.
ಹ್ಮ್ ಅದು ಅಟ್ ಪ್ರೆಸೆಂಟ್ ಇರೋದು ಇಲ್ಲಿ ಹಾಸನ್ ಡಿಸ್ಟಿಕ್ ಬಂದೂರು.
ಹ್ಞೂ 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 ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತೀನಿ.
ನಾಲ್ಕು ಹತ್ತು ಹೇಳ್ತಾ ಇದ್ದೀರಾ.
ಹ್ಮ್
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಹ್ಮ್ ಬರ್ಲಿ ತಾಡ್ರಿ, ಬಂದು ಪಾರ್ಟಿ ಬಂದು ನೋಡ್ಲಿ, ಮಾತಾಡೋಣ.
ಪಾರ್ಟಿ ಬಂದು ನೋಡ್ರೆ ಹೆಚ್ಚು ಕಮ್ಮಿ ಆಗ್ತದೆ.
ಹಾ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ.
ಈಗ ನಾಲ್ಕು ಹತ್ತು ಹೇಳ್ತಿದ್ದೀರಾ?
ಹಾ, ನಾಲ್ಕು ಹತ್ತು ಹೇಳ್ತಾ ಇದ್ದೀನಿ.
ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತೊಂದು.
Twenty one ಮಾಡಲು. ಓಕೆ, ಓನರ್ ಸಿಂಗಲ್ ಓನರಾ?
ಹಾ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ ಈಗ ನಾಲ್ಕು ಹತ್ತು ಹೇಳ್ತಿದ್ರೆ ಹೆಚ್ಚು ಕಮ್ಮಿ?
ಹಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಐದು ಹತ್ತು ಸಾವಿರ ವೇರಿಯೇಷನ್ ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓ ಮಾಡ್ಕೊಡೋಣ.
Thank you.
Okay okay okay.